ನಮಸ್ಕಾರ ಎಲ್ರಿಗೂ. ಸಪ್ತಮಾತ್ರಿಕೆಯರು ಹಾಸನಕ್ಕೆ ಹೇಗ್ ಬಂದ್ರು ಅಂತ ಗೊತ್ತಾ? ಪುರಾಣಗಳಲ್ಲಿ ಹೇಳುವಂತೆ ರಕ್ತಬೀಜಾಸುರನನ್ನ ಸಂಹರಿಸಲು ದುರ್ಗಾದೇವಿ ತನ್ನ ಶಕ್ತಿಯಿಂದ ಏಳು ರೂಪಗಳಲ್ಲಿ ಅವತರಿಸಿದಳು. ಬ್ರಾಹ್ಮಣಿ, ವೈಷ್ಣವಿ, ಮಹೇಶ್ವರಿ, ಕೌಮಾರಿ, ವಾರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ. ಪ್ರತಿ ರೂಪವು ಒಂದೊಂದು ದೇವರ ಶಕ್ತಿಯನ್ನು ಪ್ರತಿನಿಧಿಸಿತು. ಅವರು ಅಸುರರ ರಕ್ತದಿಂದ ಹುಟ್ಟಿದ ಅನೇಕ ದೈತ್ಯರನ್ನು ನಾಶ ಮಾಡಿ ದೇವತೆಗಳಿಗೆ ವಿಜಯವನ್ನು ತಂದುಕೊಟ್ಟರು. ಯುದ್ಧದ ನಂತರ ಆ ಶಕ್ತಿಗಳು ಶಾಂತಿಯ ತಾಣವನ್ನು ಹುಡುಕುತ್ತಾ ಹಾಸನದ ಈ ಪವಿತ್ರ ನೆಲಕ್ಕೆ ಬಂದರು. ಹಾಸನದ ನೈಸರ್ಗಿಕ ಶಕ್ತಿ, ಧ್ಯಾನಮಯ ವಾತಾವರಣ ಮತ್ತು ಪವಿತ್ರ ನದಿ ತಟಗಳು ಅವರಿಗೆ ತೃಪ್ತಿಯ ತಾಣವಾಯಿತು. ಅವರು ಇಲ್ಲಿ ನೆಲೆಸಿದರು. ಅದರಿಂದಲೇ ಹಾಸನ ಶಕ್ತಿ ಪೀಠವಾಗಿ ಪ್ರಸಿದ್ಧವಾಯಿತು. ಇವತ್ತಿಗೂ ಹಾಸನದಲ್ಲಿ ಸಪ್ತ ಮಾತ್ರಿಕೆಯರ ಪೂಜೆ ಭಕ್ತಿ ಭಾವದಿಂದ ನಡೆಯುತ್ತಾ ಇದೆ. ಹಾಸನದ ನೆಲದಲ್ಲಿ ಅವರ ಕೃಪೆ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತಾರೆ. ಧನ್ಯವಾದ.